ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ಸೊ ನಾನು ರವಿ ಎಸ್ ಪೂಜಾರಿ, ರ- ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ಮಿಡ್ ಟರ್ಮಿಗಾಗಿರುವಂಥ ಕೆಲವು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನೀವು ಏನು ಡಿಮ್ಯಾಂಡ್ ಮಾಡಿದ್ದೀರಿ, ಸೊ ಆರು ಅಂಕದ ಪ್ರಶ್ನೆಗಳನ್ನು ಇವತ್ತು ನಿಮಗೆ ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ನಿನ್ನಿನ ವಿಡಿಯೋನಲ್ಲಿ ಆಲ್ರೆಡಿ ಎರಡು ಅಂಕದ ಪ್ರಶ್ನೆಗಳನ್ನು ಕವರ್ ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ವಿಡಿಯೋನಲ್ಲಿ ನಿಮಗೆ ಕೊಡುವಂಥದ್ದು ಡಿ ಭಾಗ. ಡಿ ಭಾಗ ಅಂದರೆ ಆರು ಅಂಕ. ಸೊ ನಿಮಗೆ ಟೋಟಲ್ ನಾನು ಡಿಸ್ಕಷನ್ ಮಾಡೋದು ಹದಿನೈದು ಕ್ವಶನ್ಗಳನ್ನು ಮಾಡ್ತೀನಿ. ಅದ್ರ ಒಳಗೆ ನಿಮ್ಗೆ ಐದು ಬರುತ್ತೆ, ನೀವು ಬರೀಬೇಕಾಗಿರೋದು ಮೂರು ವಿದ್ಯಾರ್ಥಿಗಳೇ. ಸೊ ಆರು ಮೂರಲೆ ಹದಿನೆಂಟು ಆಗುತ್ತೆ, ಹೌದಾ? ಹದಿನೆಂಟು ಮಾರ್ಕ್ಸು ನಿಮ್ಗೆ ಇಲ್ಲಿ ಫಿಕ್ಸ್ ಆಗಿ ಬರಬೇಕು, ಹೌದಾ? ಸೊ ಯಾವುದೇ ಥರ ಅವ್ರ ಪ್ರಶ್ನೆ ಕೇಳಲಿ, ಸೊ ಏನೇ ಮಾಡಲಿ, ಅಲ್ಲಿ ನಿಮಗೆ ಹದಿನೆಂಟು ಮಾರ್ಕ್ಸು ಕಂಪಲ್ಸರಿ ಬರಲೇಬೇಕು. ಆ ಥರವಾದಂಥ ಒಂದು ಕಂಟೆಂಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಪ್ರಶ್ನೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಉತ್ತರನೂ ಇದೆ. ಬಟ್ ಎಲ್ಲ ಹದಿನೈದು ಕ್ವಶನ್ಸ್ಗಳನ್ನು ಇಲ್ಲಿ ನಿಮಗೆ ಡೀಟೇಲ್ಸ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಮೊದಲೇ ಹೇಳ್ತಾ ಇದ್ದೀನಿ. ಮೊದಲೇ ಆಗಿ ಅದನ್ನೇನು ಮಾಡೋಣ, ಸ್ವಲ್ಪ ಬ್ರೀಫಾಗಿ ಅದನ್ನು ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ, ಸರಿನಾ? ಸೊ ಅಲ್ಲಿ ಮತ್ತೆ ನಿಮಗೆ ಏನಾದರೂ ಕನ್ಫ್ಯೂಸ್ಗಳಿದ್ದರೆ, ಏನಾದರೂ ಡೌಟ್ಸ್ಗಳಿದ್ದರೆ ನನಗೆ ಕಮೆಂಟ್ ಮಾಡಿ, ಮತ್ತೆ ನಿಮಗೆ ಅದನ್ನು ಕ್ಲಾರಿಫೈ ಮಾಡ್ತೀನಿ ಮುಂದಿನ ದಿನದಲ್ಲಿ, ಸರಿನಾ? ಯಾಕಂದರೆ ನಮ್ಮ ಹತ್ರ ತುಂಬ ದಿನಗಳಿಲ್ಲ, ಈಗ ಆಲ್ರೆಡಿ ಮಿಡ್ ಟರ್ಮ್ಸ್ ಡೇಟ್ಸ್ ಎಲ್ಲ ಬಂದಿದ್ದಾವೆ. ಸೊ ಎಲ್ಲರೂ ತಯಾರಿಯಲ್ಲಿದ್ದೀರಿ. ಸೊ ಅದಕ್ಕೆ ತಯಾರಿ ಚೆನ್ನಾಗಾಗಲಿ ಅನ್ನೋದೇ ನನ್ನ ಉದ್ದೇಶ. ಅದಕ್ಕೆ ದಯವಿಟ್ಟು ನನ್ನ ಯೂಟ್ಯೂಬನ್ನು economics Ravi seventeen seventy six ಅಂತ ಇದೆ, ಸೊ ದಯವಿಟ್ಟು ವಾಚ್ ಮಾಡಿ ಫುಲ್ಲ, ಮತ್ತು ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ ಸ್ನೇಹಿತರೆ, ಹೌದಾ? ಸೊ ತುಂಬ ಭಾಳ ಜನಕ್ಕೆ ಹೆಲ್ಪ್ ಆಗುತ್ತೆ ಇದು, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ಸೊ ಇಲ್ಲಿ ಲೇಟ್ ಮಾಡೋದು ಬೇಡ, ಡೈರೆಕ್ಟ್ ಏನು ಮಾಡೋಣ ಅಂದರೆ ಪ್ರಶ್ನೆ ಬರೋಣ. ಮೊದಲೇದು ಎರಡನೇ ಅಧ್ಯಾಯದಲ್ಲಿ ಬರುವಂಥ, ಸೊ ನಾನು ಇಲ್ಲಿ ಮೂರರಿಂದ ನಾಲ್ಕು ಪ್ರಶ್ನೆಗಳನ್ನು ತೊಗೊಂಡಿದ್ದೀನಿ. ಐದು ಪ್ರಶ್ನೆಗಳಿದ್ದಾವೆ, ಇದರಲ್ಲಿ ಒಂದು ಕ್ವಶನ್ಸನ್ನು ಸ್ಕಿಪ್ ಮಾಡಿದ್ದೀನಿ ಸ್ನೇಹಿತರೆ, ಹೌದಾ? ಇದರಲ್ಲಿ ಕಂಪಲ್ಸರಿ ಒಂದು ಅಥವಾ ಎರಡು ಪ್ರಶ್ನೆಗಳನ್ನು ಕೇಳ್ತಾನೆ, ಹೌದಾ? ಎನ್ವಲ್ಗೆ ಫಿಕ್ಸ್ ಒಂದು ಪ್ರಶ್ನೆ ಕೇಳಬೇಕು. ಸೊ ಅದಕ್ಕೆ ಇಲ್ಲಿ ಒಂದೊಂದು ಸಲ ಏನಾಗ್ತದೆ, ಎರಡು ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ ಸ್ನೇಹಿತರೆ, ಅದಕ್ಕಾಗಿ, ಹೌದಾ? ನಾನು ಇಲ್ಲಿ ಈ ಚಾಪ್ಟರ್ ಒಳಗೆ ನಾಲ್ಕು ಪ್ರಶ್ನೆಗಳನ್ನು ತಗೊಂಡಿದ್ದೀನಿ. ಮೊದಲನೇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಇದು, ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಕೋಷ್ಟಕ ಮತ್ತು ರೇಖಾಚಿತ್ರದ ಸಹಾಯದಿಂದ ವಿವರಿಸಿರಿ. ಮೊದಲು ಅದನ್ನು ಪೀಠಿಕೆ ರೂಪದಲ್ಲಿ ಸ್ವಲ್ಪ ಅದನ್ನು ಬರಿಬೇಕು. ಅದಾದ ನಂತರ ಇಳಿಕೆ ಸೀಮಾಂತ ಇಳಿಮುಖ ಸೀಮಾಂತ ತುಷ್ಟಿಗುಣ ಅಂದರೆ ಏನು, ಅದು ಒಂದು ಕೊಟೇಶನ್ಸು, ಒಂದು ಡೆಫಿನೇಷನ್ ಟೈಪ್ ಇದೆ, ಆ ಡೆಫಿನೇಷನನ್ನು ನೀವು ಬರಿಬೇಕಾಗತ್ತೆ. ಅದಾದ ನಂತರ ಒಂದು ಟೇಬಲನ್ನು ನೀವೇ ರೂಪಿಸ್ಕೊಳ್ಬೇಕಾಗತ್ತೆ. ಸೊ ಟಿ ಯು ಒಳಗೆ ಸೊ ಅದು ಹೆಚ್ಚಾಕೋತ ಹೋಗುತ್ತೆ, ಹೋಗಿ ಒಂದು ಹಂತಕ್ಕೆ ಅದನ್ನು ನೀನು ಸ್ಥಿರವಾಗಿ ಆ ನಂತರ ಅದು ಕಡಿಮೆ ಆಗುತ್ತೆ, ಬಟ್ ಮೈನಸ್ ಆಗೋದಿಲ್ಲ, ನೆನಪಿರಲಿ. ಸೊ ಅದೇ ಥರ ಸೊ ಸೀಮಾಂತ ತುಷ್ಟಿಗುಣದಲ್ಲಿ ಏನಾಗ್ತಾ ಇದೆ, ಒಂದು ಹಂತದಿಂದ ಸೊ ಆರಂಭದಲ್ಲಿ ಅದು ಏನಾಗ್ತಾ ಇದೆ, ಇಳಿ ಇಳಿಕೆ ಆಗ್ತಾ ಹೋಗುತ್ತೆ. ಸೊ ಒಂದು ಹಂತಕ್ಕೆ ಬಂದು ಅದನ್ನು ಕೂಡ ಸ್ಥಿರ ಆಗುತ್ತೆ, ಜೀರೋಕ್ಕೆ ಹೋಗುತ್ತೆ, ಮತ್ತು ಲಾಸ್ಟಲ್ಲಿ ಅದು ಜೀರೋ ಜೀರೋದಿಂದ ಮೈನಸ್ ಟೂಗೆ ಆಗತ್ತೆ. ಸೊ ಇದು ನಿಮಗೆ ಗಮನದಲ್ಲಿ ಇಟ್ಕೊಂಡು ಇದೇ ಡೇಟಾ ಹಾಕ್ಬೇಕಂತಿಲ್ಲ ಸ್ನೇಹಿತರೆ, ನೀವು ಯಾವುದೂ ಡೇಟಾ ಹಾಕ್ಬೋದು. ಸೊ ಇದನ್ನು ಉದ್ದೇಶವನ್ನು ಇಟ್ಟುಕೊಂಡು, ಸೊ ಇದನ್ನು ಕ್ಲಿಯರಿಟಿ ಇಟ್ಟುಕೊಂಡು ನೀವು ಅದನ್ನು ಡೇಟಾ ಹಾಕಿ. ಆ ಡೇಟಾ ಹಾಕಿದ ನಂತರ ಅದಕ್ಕೆ ಸರಿ ಹೊಂದುವಂಥದ್ದಲ್ಲಿ ಸೊ ನೀವು ಎಕ್ಸ್ಪ್ಲೇನನ್ನು ಮಾಡಬೇಕಾಗತ್ತೆ. ಸೊ ನಿಮಗೆ ಟೋಟಲ್ ಆರು ಮಾರ್ಕ್ಸು ಪೂರಾ ಬರಬೇಕು ಅಂದರೆ ಈ ಟೇಬಲ್ಗೆ ಎಕ್ಸ್ಪ್ಲನೇಷನ್ ನೀಟಾಗಿ ನೀವು ಕೊಡಲೇಬೇಕು. ಸೊ ಕೆಲವೊಬ್ರು ಏನು ಮಾಡ್ತೀರಿ, ಟೇಬಲ್ ಹಾಕ್ತೀರಿ, ಟೇಬಲ್ ಹಾಕಿ ಡೈಗ್ರಾಮ್ ಹಾಕ್ತೀರಿ, ಡೈಗ್ರಾಮ್ ಹಾಕಿ ಸ್ವಲ್ಪ ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡ್ತೀರಿ. ಆವಾಗ ಐದು ಮಾರ್ಕ್ಸ್ ಬರುವಂಥ ಸಾಧ್ಯತೆ ಇದೆ. ಸೊ ಕೆಲವು ಕಡೆ ನಾಲ್ಕು ಮಾರ್ಕ್ಸನ್ನು ಕೂಡ ಕೊಡ್ತಾರೆ. ಅದಕ್ಕೆ ಆರಕ್ಕೆ ಆರು ಬರಬೇಕಾದ್ರೆ ಫಸ್ಟ್ ಪೀಠಿಕೆ, ಅದಾದ ನಂತರ ಸ್ವಲ್ಪ ಅದ್ರದ್ದು ಡೆಫಿನೇಷನ್ ಇದೆ, ಅದಾದ ನಂತರ ಟೇಬಲು, ಟೇಬಲ್ ಆದ ನಂತರ ಬ್ರೀಫಾಗಿ ಎಕ್ಸ್ಪ್ಲನೇಷನು, ಆ ಬ್ರೀಫಾಗಿ ಎಕ್ಸ್ಪ್ಲನೇಷನ್ ಆದ ನಂತರ ಡೈಗ್ರಾಮ್. ಹೌದಾ? ಟಿ ಯು ಸೊ ಒಂದು ಹಂತಕ್ಕೆ ಬಂದು ಸ್ಥಿರವಾಗಿ ಆಮೇಲೆ ಅದು ಡೌನ್ ಆಗಬೇಕು ಛತ್ರಿ ಹಾಕೋದ್ರ. ಆಮೇಲೆ ಇನ್ನೊಂದು ನಿಮ್ಗೆ ನೆನಪಿರಲಿ ಸ್ನೇಹಿತರೆ, ಭಾಳಷ್ಟು ಜನ ಏನು ಮಾಡ್ತೀರಿ ಅಂದರೆ ಇಲ್ಲಿ ಟಚ್ ಮಾಡ್ತೀರಿ, ಇದು ಟಚ್ ಆಗಬಾರ್ದು. ಎಲ್ಲಿ ಎಕ್ಸ್ ವೈ ಎಕ್ಸಿಗಾಗಲಿ ಟಚ್ ಆಗೋದಿಲ್ಲ. ಹಾಂ, ಯಾವುದು ಎಮ್ ಯು ಮಾತ್ರ ಅದು ಟಚ್ ಆಗುತ್ತೆ ಕೆಳಗಡೆ. ಹೌದಾ? ಸೊ ಟಿ ಯು ಒಂದು ಹಂತಕ್ಕೆ ಹೋಗಿ ಹಿಂಗೆ ಬರಬೇಕದು, ಛತ್ರಿ ಹಾಕೋದಲ್ಲಿ ಬರಬೇಕು ಅಂತ ಹೇಳಿದ್ದೀನಿ. ಹೌದಾ? ಎಸ್. ಸೊ ಇದು ನಿಮ್ಗೆ ಗಮನದಲ್ಲಿ ಇರಲಿ ಅನ್ನುವಂಥದ್ದು. ಇದಾದ ನಂತರ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಿ, ಮಾಡಿ. ಅದಾದ ನಂತರ ಎರಡನೇ questions ಇದೇ ಚಾಪ್ಟರ್ನಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಇರುವಂಥದ್ದು, ಎನ್ವಲ್ಗಿನೂ ಕೂಡ ಭಾಳಷ್ಟು ಸಲ ರಿಪೀಟ್ ಆಗ್ತಾ ಇದೆ ಇವಾಗ. ಹೌದಾ? ಔದಾಸೀನ ವಕ್ರರೇಖೆ ಗುಣಲಕ್ಷಣಗಳು ಅಂತ. ಸೊ ಇಲ್ಲಿ ಮೂರು ಔದಾಸೀನ ವಕ್ರರೇಖೆಗಳನ್ನು ತಗೊಂಡಿದ್ದೀವಿ. ಒಂದಕ್ಕೊಂದು ಸ್ಪರ್ಶಿಸುವುದಿಲ್ಲ, ಒಂದಕ್ಕಿಂತ ಮತ್ತೊಂದು ಏನಾಗ್ತಾ ಇದೆ ಹೆಚ್ಚಿನ ಮಟ್ಟದಲ್ಲಿ ತೃಪ್ತಿ ನೀಡುತ್ತಾ ಇದೆ ಅಂತ. ಸೊ ಎಡದಿಂದ ಬಲಕ್ಕೆ ಇಳಿಮುಖ ಆಗುತ್ತೆ ಅಂತ ಮೂರು ರೀತಿಯಾಗಿ ನಾವು ಅದನ್ನು ತಗೊಂಡಿದ್ದೀವಿ. ತಗೊಂಡು ಅದಕ್ಕೆ ಸರಿ ಒಂದೊಂಥ ಡಯಾಗ್ರಾಮ್ ಹಾಕಿ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಬಂದಿದ್ದೀವಿ. ಹೌದಾ? ನೆನ್ಪಿಟ್ಕೊಳ್ಳಿ, ಒಂದು ಕಡೆ ಬಾಳೆಹಣ್ಣಿನ ಸಂಯೋಜನೆ, ಇನ್ನೊಂದು ಮಾವಿನ ಹಣ್ಣಿನ ಸಂಯೋಜನೆ ಅಂತ. ಹೌದಾ? ಸೊ ಈ ಥರ ತಗೊಂಡು ನೀವು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಬರಬೇಕು, ನೆನಪಿರಲಿ ಸ್ನೇಹಿತರೆ. ಹೌದಾ? ನೆಕ್ಸ್ಟ್ ಮೂರನೇ ಪ್ರಶ್ನೆ ಇರುತ್ತೆ. ಸೊ ಅನುಭೋಗಿಯ ಆದರ್ಶ ಆಯ್ಕೆ ಅಂತ ನೋಡಿ, ಇದು ಮೂರನೇ ಪ್ರಶ್ನೆ. ಮೂರನೇ ಈ ಅಧ್ಯಾಯದಲ್ಲಿ ಬರುವಂಥ ಎರಡನೇ ಅಧ್ಯಾಯದಲ್ಲಿ ಮೂರನೇ ಮುಖ್ಯವಾಗಿರುವಂಥ ಆಪ್ಟಿಮಲ್ ಚಾಯ್ಸ್ ಪ್ರಶ್ನೆ ಇದು. ಹೌದಾ? ಸೊ ಇಲ್ಲಿ ನೋಡಿ ಕೊಟ್ಟಿರುವಂಥ ಇದರಲ್ಲಿ ಸೊ ಎಲ್ಲನೂ ಕೂಡ ನಾವೇನು ಮಾಡೋಕ್ಕಾಗಲ್ರಿ, ಇಲ್ಲಿ ಆದರ್ಶ ಆಯ್ಕೆ ಅಂತ ಕರೆಯೋಕ್ಕಾಗಲ್ಲ. ಇಲ್ಲಿ ನಿಮ್ಗೆ ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕರ್ವ್ ಇರುತ್ತೆ ಸ್ನೇಹಿತರೆ, ಆ ಕರ್ವ್ ನಿಮ್ಗೆ ನೆನ್ಪಿಟ್ಕೋಬೇಕು. ಇಲ್ಲಿ ನೋಡಿ, ಸೊ ಇದು ಒಂದು ಬಜೆಟ್ ರೇಖೆ ಅದ, ಇದು ಸೊ I C one ಅದ, I C two ಇಲ್ಲಿದ, I C three ಮೇಲ್ಗಡೆ ಅದ ಅಂತ ಅನ್ಕೊಳ್ಳಿ. ಎಲ್ಲಿ I C to ಒಂದಕ್ಕೊಂದು ಛಂದಸ್ಸಿದೆ, ಬಜೆಟ್ ರೇಖೆಗೂ ಮತ್ತು I C ಕರ್ವಿಗೂ ಒಂದಕ್ಕೊಂದು ಸ್ಪರ್ಶ ಆಗಿದೆಯಲ್ಲ, ಅದನ್ನೇ ನಾವು ಇವತ್ತು ಹೌದಾ ಆದರ್ಶ ಬಿಂದು ಆಯ್ಕೆ ಅಂತ ಕರಿತಾ ಇದ್ದೀವಿ. ಯಾಕೆ ಏನು ಅನ್ನೋಂಥದ್ದು ಅದರೊಳಗೆ ಡೀಟೇಲ್ಸ್ ಇದೆ, ನೀವು ಅದನ್ನು ನೋಡ್ಕೊಳ್ಳಿ, ಸರಿನಾ? ಸೊ ಇದನ್ನು ನೋಡ್ಕೊಳ್ರಿ. ನೋಡ್ಕೊಂಡು ಆದ ನಂತರ ಡೈಗ್ರಾಮು, ಡೈಗ್ರಾಮಿಗೆ ಸ್ವಲ್ಪ ಮತ್ತೆ ನೀವು ಅದನ್ನು ಬ್ರೀಫಾಗಿ ಎಕ್ಸ್ಪ್ಲೇನ್ ಕೊಡಬೇಕಾಗತ್ತೆ, ನೆನಪಿರಲಿ.
ನೆಕ್ಸ್ಟ್ ಇದಾದ ನಂತರ ಇದು ನಾಲ್ಕನೇ ಪ್ರಶ್ನೆ ತೊಗೊಂಡಿದ್ದೀನಿ ಇದರೊಳಗೆ. ಸೊ ಇತ್ತೀಚೆಗೆ ಕೇಳಿದ್ದಾನೆ ಸ್ನೇಹಿತರೆ, ಇದು ಭಾಳಷ್ಟು ಇಂಪಾರ್ಟೆಂಟ್ ಇಲ್ಲ, ಬಟ್ ಮಿಡ್ ಟರ್ಮಿಗೆ ಬರ್ಬೋದು, ಅದಕ್ಕೆ ತೊಗೊಂಡಿದ್ದೀನಿ. ಹೌದಾ? ಬೇಡಿಕೆ ರೇಖೆಗಳೊಂದಿಗೆ ಚಲನೆ ಮತ್ತು ಪಲ್ಲಟಗಳು. ನೋಡಿರಿ, ಬೇಡಿಕೆ ರೇಖೆಯ ಪಲ್ಲಟಗಳನ್ನು ಎರಡು ರೇಖಾಚಿತ್ರದೊಂದಿಗೆ ವಿವರಿಸಿರಿ, ಎಡದಿಂದ ಬಲಕ್ಕೆ ಇಳಿಯುವಂಥ. ಸೊ ಯಾವುದು ಬೇಡಿಕೆ ರೇಖೆ ನಿಮ್ಗೆ ಗೊತ್ತಿದೆ ಇದು, ಮತ್ತು ಯಾಕೆ ಏನು ಅನ್ನೋದು ಎಲ್ಲ ಎಕ್ಸ್ಪ್ಲನೇಷನ್ ಇದೆ. ಮತ್ತು ಇದು ಪಲ್ಲಟ ಆಗ್ಲಕ್ಕ, ಸೊ ಇದು ಏನಾಗ್ತಾ ಇದೆ, ಏನೇನು ಕಾರಣ ಇದೆ ಅನ್ನೋಂಥದ್ದು ಇಲ್ಲಿ ಕೊಟ್ಟಿದ್ದೀನಿ, ಎರಡು ಡೈಗ್ರಾಮ್ ತೊಗೊಂಡಿದ್ದೀನಿ. ಇದಾದ ನಂತರ ಚಾಪ್ಟರ್ ನಂಬರ್ ತ್ರೀ ಒಳಗೆ ಸೊ ಇಲ್ಲಿ ನಾನು ವಿವಿಧ ಅಲ್ಪಾವಧಿ ವೆಚ್ಚಗಳನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಅಲ್ಪಾವಧಿ ವೆಚ್ಚಕ್ಕೆ ನೀವು ಬೇರೆ ಡೇಟಾನು ಹಾಕ್ಬೋದು. ಸೊ ಅದನ್ನು ಹಾಕ್ಕೊಂಡು ಎಕ್ಸ್ಪ್ಲೇನ್ ಮಾಡಿರಿ, ನಡೀತದೆ. ಹೌದಾ? ನಾನು ಒಂದು ಟೇಬಲ್ ಇದು ತೊಗೊಂಡಿದ್ದೀನಿ, ಹಳೆ ಟೇಬಲ. ಸೊ ತೊಗೊಂಡು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಬಂದಿದ್ದೀನಿ ಸ್ನೇಹಿತರೆ. ಫಾರ್ಮುಲಾ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಹೌದಾ? ಎ ಎಫ್ ಸಿ ಬರಬೇಕಾದ್ರೆ T F C divide by Q. ಹೌದಾ? So A V C is equal to T V C divide by Q ಅಂತ ಅದನ್ನು ಒಂದೊಂದು ಲೈನು ಎರಡೆರಡು ಲೈನಲ್ಲಿ ಇದೆ, ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಬರ್ರಿ. ಎಸ್ ಎಮ್ ಸಿ ಮಾಡಬೇಕಾದ್ರೆ delta T C divide by delta Q ಅಂತ ಈ ಥರ. ಇದಾದ ನಂತರ ನೆಕ್ಸ್ಟ್ ವಿವಿಧ ದೀರ್ಘಾವಧಿಯ ಸೊ ರೇಖೆಗಳು ಯಾವ ಆಕಾರದಲ್ಲಿ ಇರುತ್ತೆ ಅನ್ನೋದು ಎಕ್ಸ್ಪ್ಲೇನ್ ಮಾಡ್ತಾ ಬರಬೇಕಾಗತ್ತೆ. ಸೊ ಅದು ಥಿಯರಿ ಓರಿಯೆಂಟೆಡ್ ಇದೆ ನೋಡಿ, L R A C L R M C. So ಎಲ್ಲಿ ಟಚ್ ಆಗಿದೆ ಅದು ಇಕ್ವಿಲಿಬ್ರಿಯಂ ಪಾಯಿಂಟ್ ಅಂತ. ಸೊ ಅದು ಕೆಳಗಡೆ ಇರುವಂಥದ್ದು ಕ್ವಾಂಟಿಟಿ ಪ್ರಮಾಣ, ಕ್ವಾಂಟಿಟಿ ಕನ್ನಡ ಒಳಗೆ ಉತ್ಪನ್ನ ಅಂತ ಕರಿತಾ ಇದ್ದೀವಿ, ಇದು ನೋಡ್ಕೊಳ್ಳಿ. ನೆಕ್ಸ್ಟ್ ಏಳನೇ ಪ್ರಶ್ನೆ ಇದೇ ಚಾಪ್ಟರ್ನಲ್ಲಿ ಮೂರನೇ ಅಧ್ಯಾಯದಲ್ಲಿ ಬರುವಂಥದ್ದು ಒಟ್ಟು ಉತ್ಪನ್ನ ಅಂದರೆ ಟಿ ಪಿ ಸೀಮಾಂತ ಉತ್ಪನ್ನ ಎಂ ಪಿ ಮತ್ತು ಎ ಪಿಗಳ, ಹೌದಾ, ರೇಖೆಗಳ ಆಕಾರವನ್ನು ವಿವರಿಸಿರಿ ಅಂತ. ನೋಡಿರಿ, ಟಿ ಪಿ ಯಾವ ಥರ ಬರ್ತಾ ಇದೆ ಅಂತ. ಹೌದಾ? ಸೊ ಟಿ ಪಿ ಯಾವಾಗಲೂ ಕೂಡ ಏನಾಗ್ತದೆ, ಹಿಂಗೆ ಬಂದು ಹಿಂಗೆ ಹೋಗುತ್ತೆ. ಹೌದಾ? ಸೊ ಎಮ್ ಯು ಯಾವ ಥರ ಬರ್ತಿತ್ತು, ಕೆಳಗೆ ಬರ್ತಿತ್ತು, ನೆನ್ಪಿಟ್ಕೊಳ್ಳಿ. ಸೊ ಟಿ ಯು ಹಿಂಗೆ ಹೋಗ್ತಿತ್ತು, ನೆನಪಿರಲಿ ಎರಡನೇ ಚಾಪ್ಟರ್ನಲ್ಲಿ. ಇಲ್ಲಿ ಟಿ ಪಿ ಮೇಲ್ಗಡೆ ಬರ್ತಾ ಇದೆ, ಕ್ರಾಸ್ನಲ್ಲಿ ಬರ್ತಾ ಇದೆ. ಸೊ ಇದು ಥೆರೋಟಿಕಲ್ ಇದೆ ಸ್ನೇಹಿತರೆ, ಓದ್ಕೊಳ್ಳಿ. ನೆಕ್ಸ್ಟ್ ನೋಡ್ರಿ, ಸೊ ಎಂ ಪಿ ಮತ್ತು ಎ ಪಿ ಇವೆರಡೂ ಕೂಡ ತಲೆ ಕೆಳಗಾದಂಥ ಒಂದು ಯು ಆಕಾರನಲ್ಲಿ ಇರುತ್ತೆ. ಇದರ ಮೇಲೆ ನಿಮ್ಗೆ ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ಒಂದು ಕ್ವಶನನ್ನು ಬರುತ್ತೆ ಸ್ನೇಹಿತರೆ. ಹೌದಾ? ಸೊ ಇದು ಯಾಕೆ ಏನು ಅಂತ ಥೆರಟಿಕಲ್ ಇದೆ. ಇದು ನೋಡಿ, ಪ್ರಶ್ನೆ ಭಾಳ ಸಲ ಪ್ರಶ್ನೆಯನ್ನು ಕೇಳಿದ್ದಾನೆ. ಇವಾಗ ಈ ಡೇಟಾನಲ್ಲಿ ಕೂಡ ಮತ್ತೆ ಚೇಂಜ್ ಮಾಡ್ಬೋದು. ಇದು ಹೊಸ ಡೇಟಾ ಸ್ನೇಹಿತರೆ. ನೀವು ಅನ್ಬೋದು ಸರ್ ಮತ್ತೆ ಇದರಲ್ಲಿ ಏನು ಚೇಂಜ್ ಮಾಡ್ತಾನಪ್ಪ ಅಂತ ಅನ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಈಗ ನಿಮ್ಗೆ ಒಂದಿಷ್ಟು ಇದನ್ನು ಕೊಡ್ತೀನಿ, ನಿಮ್ಗೆ ಕ್ಲಿಯರ್ ಆಗುತ್ತೆ. ಇಲ್ಲಿ ಟಿ ಎಫ್ ಸಿ ಇದೆಲ್ಲ ಸ್ನೇಹಿತರೆ, ಸೊ ಹಂಡ್ರೆಡ್ ಅದಲ್ಲ, ಇವಾಗ ಏನು ಮಾಡ್ಬೋದು, ಇಲ್ಲಿ ಸಾವಿರ ಕೊಡ್ಬೋದು ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಏನಪ್ಪ ಅಂತ ಅನ್ಬೋದು, ಯಾಕಂದ್ರೆ ಆಲ್ರೆಡಿ ಅವ ಕ್ಲಿಯರ್ ಮಾಡಿದ್ದಾನೆ. ಸೊ ಪ್ರತಿಯೊಂದು ಇದ್ರೊಳಗೆ ನ್ಯೂಮರಿಕಲ್ ಬೇಸ್ಡ್ ಇರುವಂಥ ಡೇಟಾನ ಚೇಂಜ್ ಮಾಡ್ಬೋದು ಅಂತ ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ನೀವು ಟೆನ್ಷನ್ ತೊಗೊಳ್ಬೇಡ್ರಿ. ಇಲ್ಲಿ ಟಿ ವಿ ಸಿ ಅನ್ನುವಂಥದ್ದು ಏನದ ಅದು ಆಲ್ರೆಡಿ ನೀವು ಕಂಡುಹಿಡಿಬೇಕಾಗತ್ತೆ. ಎಸ್ ಎಮ್ ಸಿ ಆಲ್ರೆಡಿ ಕೊಟ್ಟಿರ್ತಾನೆ, ಕರೆಕ್ಟಾ? ಆ ಎಸ್ ಎಮ್ ಸಿ ಕೊಟ್ಟಿದ್ದು ಟಿ ಎಫ್ ಸಿ ಎಷ್ಟಂತ ಕೇರ್ ವಹಿಸ್ಬೇಕು. ಏನು ಸಾವಿರ ಕೊಟ್ಟನು, ಎರಡು ಸಾವಿರ ಕೊಟ್ಟನು, ಐದುನೂರು ಕೊಟ್ಟಿದ್ದನು, ಒಂದು ಸಾವಿರ ಕೊಟ್ಟನು ಅಥವಾ ಒಂದು ನೂರು ಕೊಟ್ಟಿದ್ದನೋ ನೋಡ್ಕೊಳ್ಳಿ. ಅದ್ರ ಮೇಲೆ ಇವೆಲ್ಲ ಲೆಕ್ಕಾಚಾರ ಇರುತ್ತೆ. ಅದ್ರ ಕೆಳಗೆ ನಾನು ಸ್ಪಷ್ಟವಾಗಿ ಡೈಗ್ರಾಮ್ಸ್ಗಳನ್ನು ಸಾರಿ ಸೊ ಫಾರ್ಮುಲಾಗಳನ್ನು ತೊಗೊಂಡಿದ್ದೀನಿ ನೋಡಿರಿ.
T V C is equal to S M C, ಹೌದಾ? ಸೊ ಎಸ್ ಎಮ್ ಸಿ ಅಂತಿದೆ, summation S M C. S M C ಮಾಡಬೇಕಾದ್ರೆ delta T C divide by delta Q ಮಾಡ್ಕೋರಿ ಅಂತ ಹೇಳಿದ್ದೀನಿ. ಎಸ್ ಎಸ್ ಸಿ ಮಾಡಬೇಕಾದ್ರೆ ಎರಡು ಫಾರ್ಮುಲಾ ಅದಾವ, T C divide by Q ಆದರೂ ಮಾಡ್ಕೊಳ್ರಿ. So A F C plus A V C. ಈಗ ಎ ಎಫ್ ಸಿ ಇದ್ರೊಳಗಿಲ್ಲ, ಬಟ್ ನೀವು ಕಂಡು ಹಿಡಿಬೇಕಾಗ್ತದೆ. ಕಂಡು ಹಿಡಿದ ನಂತರ ಅವಾಗ ಕಂಡು ಹಿಡಿಬೋದು, ಇವೆರಡು ಪ್ಲಸ್ ಮಾಡ್ಕೋಬೋದು. A V C is equal to T V C divide by Q, ಹೌದಾ? A F C is equal to T F C divide by Q, ಹೌದಾ? T C divide by T C is equal to ಏನಾಗ್ತದೆ? T F C plus T V C ಅಂತ ನೋಡ್ಕೊಳ್ಳಿ ಸ್ನೇಹಿತರೆ. ಸೊ ಇದ್ರ ಮೇಲೆ ನಿಮ್ಗೆ ಒಂದೆರಡು ಪ್ರಶ್ನೆಗಳು ಮತ್ತೆ ಬರುತ್ತೆ ನೋಡ್ರಿ. ಇದು ಇಲ್ಲಿ ಫಿಲ್ ಇನ್ the blanks ಒಳಗೆ ಇದೊಂದು ಕ್ವಶನ್ ಕೇಳ್ಬೋದು, ಅಥವಾ ಮ್ಯಾಚ್ the following ಆದರೂ ಕೇಳ್ಬೋದು. ಮತ್ತು ಇನ್ನೊಂದು ಮ್ಯಾಚ್ the following ಒಳಗೆ ಇದು ಕೇಳ್ತಾ ಇದ್ದಾನೆ, S M C is equal to ಅಂತ ಕೇಳ್ತಾ ಇದ್ದಾನೆ. ಈ ಎರಡು ಪ್ರಶ್ನೆಗಳನ್ನು ಅವಾಗವಾಗ ಕೇಳಕತ್ತಾನೆ ಸ್ನೇಹಿತರೆ, ಇದು ನೆನಪಿರಲಿ ನಿಮಗೆ. ನೆಕ್ಸ್ಟ್ ನೋಡಿ, ಬದಲಾಗುವ ಪರಿಮಾಣಗಳ ನಿಯಮ ಅಂತಿದೆ. ಇದು ಮೂರನೇ ಚಾಪ್ಟರ್ನಲ್ಲಿ ಲಾಸ್ಟ್ ಕ್ವಶನ್ ಇದೆ. ಬಟ್ ಇದು ಭಾಳ ಇಂಪಾರ್ಟೆಂಟ್ ಇಲ್ಲ ಸ್ನೇಹಿತರೆ. ಬಟ್ ಇದು ಏನಾಗ್ತದೆ, ಮಿಡ್ ಟರ್ಮಿಗೆ ಕೇಳ್ಬೋದು. ಯಾಕಂದರೆ ಮಿಡ್ ಟರ್ಮಿಗೆ ಸೊ ಇರೋದು ನೋಡ್ರಿ, chapter number two, chapter number three, chapter number four ಅಲ್ಲಿ ಮತ್ತು ಫೈವ್ ಅಲ್ಲಿ ಕೇಳಬೇಕವ. ಸಿಕ್ಸಲ್ಲಿ ಬರಲ್ಲ, ಒಂದರಲ್ಲಿ ಬರಲ್ಲ. ಹಾಗಾಗಿ ಕ್ವಶನ್ಗಳು ಸ್ವಲ್ಪ ಕಡಿಮೆ ಆಗ್ಬೋದು ಅಂತೇಳಿ ಅವ ಏನು ಮಾಡ್ಕೊಳ್ತಾನೆ ರೀ, ಸೊ ಈ ಚಾಪ್ಟರ್ನಲ್ಲಿ ಹಾಕುವಂಥ ಸಾಧ್ಯತೆ ಇದೆ. ಅದಕ್ಕೆ ಇದು ತೊಗೊಂಡಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಥಿಯರಿಟಿಕಲ್ ಇದೆ ನೋಡಿರಿ. ಇದಕ್ಕೆ ಮಿಸ್ಸಿಂಗ್ the product ಇದೆಯಲ್ಲ, ಅದನ್ನೇ ಇಲ್ಲಿ ಟೇಬಲ್ ಯೂಸ್ ಮಾಡ್ಕೊಳ್ಳಿ ನೀವು ಬೇಕಾದರೆ, ಹೌದಾ? ಆಲ್ರೆಡಿ ಇದ್ರ ಮ್ಯಾಗ ಒಂದು ಕಂಪಲ್ಸರಿ ನಿಮ್ಗೆ ಒಂದು ಮಿಸ್ಸಿಂಗ್ the product ಕೊಡ್ತಾನೆ. ಸೊ ಆ ಮಿಸ್ಸಿಂಗ್ the ಪ್ರಾಡಕ್ಟನ್ನು ನೀವು ಇಲ್ಲಿ ಹಾಕ್ಕೊಂಡ್ಬಿಡ್ರಿ. ಈಗ ಇದ್ರೊಳಗೆ ನಾನು ಹಳೇದು ತೊಗೊಂಡಿದ್ದೀನಿ ಸ್ನೇಹಿತರೆ, ನೀವು ಹೊಸದು ಯಾವ್ದು ಕೊಡ್ತಾನಲ್ಲ ಅದೇ ಹಾಕ್ಕೊಡ್ರಿ, ಏನು ತೊಂದರೆ ಇಲ್ಲ, ಹೌದಾ? ಅದು ಹಾಕ್ಕೊಂಡು ಅದಕ್ಕೆ ತಕ್ಕಂತೆ ಡಯಾಗ್ರಾಮ್ ಹಾಕ್ಕೊಳ್ಳಿ. ಟಿ ಪಿ ಮೇಲ್ಗಡೆ ಹೆಂಗೆ ಬಂದಿದೆ ನೋಡ್ಕೊಳ್ರಿ, ಎ ಪಿ ಮತ್ತು ಎಮ್ ಪಿ ಯಾವ ಥರ ಬಂದಿದೆ ಅಂತ ನೋಡ್ಕೊಳ್ಳಿ. ಸೊ ನೋಡ್ಕೊಂಡು ಆದ ನಂತರ ನಿಮ್ಗೆ ಗೊತ್ತಾಗುತ್ತೆ. ಓ ವೈ ಮೇಲೆ ಉತ್ಪನ್ನ ಹಾಕಿ, ಓ ಎಕ್ಸ್ ಮೇಲೆ ಶ್ರಮ ಹಾಕಿ ಹಾಕಿ ಸ್ವಲ್ಪ ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡಿದ್ರೆ ಸಾಕು. ಆನಂತರ ಇದು ಇಂಪಾರ್ಟೆಂಟ್ ಇದೆ ನೋಡಿ ಸ್ನೇಹಿತರೆ. ಸೊ ಮೊದಲು ಒಂದು ಎರಡು ಮೂರು ವರ್ಷ ಹಿಂದ್ಗಡೆ ಭಾಳ ಕೇಳ್ತಿದ್ದಿಲ್ಲ, ಇತ್ತೀಚೆಗೆ ಎರಡು ಸಾವಿರದ ಹತ್ತೊಂಬತ್ತು, ಇಪ್ಪತ್ತು ಮತ್ತು ಇಪ್ಪತ್ತೆರಡರಿಂದ ಕೇಳ್ತಾ ಇದ್ದಾನೆ ಅವನು ಈ questions. ಲಾಸ್ಟ್ ಟೈಮು ಕೇಳಿದ್ದಾನೆ ಇದು, ಅದು ಗೊತ್ತಿರಲಿ. ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕವೊಂದರ ಟಿ ಆರ್, ಟಿ ಆರ್ ಅಂದರೆ ಒಟ್ಟು ಆದಾಯ ನೆನ್ಪಿಟ್ಕೊಳ್ಳಿ, ಮತ್ತು ಸರಾಸರಿ ಆದಾಯ ರೇಖೆಗಳ ಸಹಾಯದಿಂದ ವಿವರಿಸಿ ಅಂತಿದೆ ನೋಡ್ಕೊಳ್ಳಿ. ಇವೆಲ್ಲ ಇದೆ, ಫಾರ್ಮುಲಾ ಇದೆ. ಸೊ ಇದಕ್ಕಿಂತ ಹಳೆ ಡೇಟಾನೇ ತೊಗೊಂಡಿದ್ದೀನಿ ಸ್ನೇಹಿತರೆ. ನೀವು ಹೊಸ ಡೇಟಾ ಇಟ್ಕೊಂಡು ಈಗ ಐವತ್ತೈವತ್ತಿದ್ದು ಬಂದಿದೆ ನೋಡಿ, ಅದು ಇಟ್ಕೊಂಡು ಮಾಡಿ. ಅದು ಇಟ್ಕೊಂಡು ಮಾಡಿದ್ರು ಇದೇ ಥರ ಬರುತ್ತೆ, ಏನು ತೊಂದರೆ ಇಲ್ಲ. ನೆಕ್ಸ್ಟ್ ನೋಡಿರಿ, ಇದು ಭಾಳ ಇಂಪಾರ್ಟೆಂಟ್ ಇದೆ, ಉದ್ಯಮ ಘಟಕದ ಅಲ್ಪಾವಧಿ ಪೂರೈಕೆ ರೇಖೆ. ಸೊ ಇದು ಏನಾಗ್ತಾ ಇದೆ, ಗ್ರೇಟರ್ ದೆನ್ ಲೆಸ್ ದೆನ್ ಇದೆ ನೋಡಿರಿ, ಥೆರಾಟಿಕಲ್ ಇದಾವೆ ನೋಡ್ಕೊಳ್ಳಿ ಸ್ನೇಹಿತರೆ. ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ, ಯಾಕಂದರೆ ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ತುಂಬ ಲೆಂದಿ ಆಗುತ್ತೆ, ಒಂದು ಗಂಟೆ ಬೇಕು ಸ್ನೇಹಿತರೆ, ಅದಕ್ಕೋಸ್ಕರ. ಸೊ ಇದರ ಬಗ್ಗೆ ಎಲ್ಲ ಡೈಗ್ರಾಮ್ಸು ಎಲ್ಲ ಇದಾವೆ. ಇಲ್ಲಿ ನೋಡಿ ಏನಾಗಿದೆ, ಇದು ಕೆಳಗೆ ಬಂದಿದೆ ಸ್ನೇಹಿತರೆ. ಅದು ಆ್ಯಕ್ಚುಲಿ ಅಲ್ಲಿ ಟಚ್ ಆಗಬೇಕಾಗಿತ್ತಲ್ಲ, ಸೊ ಇಲ್ಲಿ ಕೆಳಗೆ ಬಂದಿದೆ ನೋಡ್ರಿ. ಹ್ಞೂ ಝೀರೋ ಉತ್ಪನ್ನ ಎಕ್ಸ್ ಅನ್ನುವಂಥದ್ದು ಇದು ಆ್ಯಕ್ಚುಲಿ ಇಲ್ಲಿ ಬರ್ಬೇಕು ರೀ, ಹೌದಾ? ಝೀರೋ ಇಲ್ಲಿ ಬರಬೇಕು, ಉತ್ಪನ್ನ ಅನ್ನುವಂಥದ್ದು ಇಲ್ಲಿ ಬರಿಬೇಕು, ನೆಕ್ಸ್ಟ್ ಎಕ್ಸ್ ಅನ್ನುವಂಥದ್ದು ಇಲ್ಲಿ ಇರಬೇಕು, ಹೌದಾ? ಸೊ ಅದು ನಾನು ಟೈಪ್ ಮಾಡಾಗ ಮಿಸ್ ಆಗಿ ಕೆಳಗಾಗಿದೆ. ಇದನ್ನು ಇಂಪಾರ್ಟೆಂಟ್ ನೋಡಿರಿ. ಮಾರುಕಟ್ಟೆ ಪೂರೈಕೆ ರೇಖೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ.
ಹೌದಾ? ಸೊ ಇಲ್ಲಿ ಇದ್ರದ್ದು ಆಲ್ರೆಡಿ ಕರೆಕ್ಟಾಗಿ ಕೊಟ್ಟಿದ್ದೀನಿ, ನೋಡ್ಕೊಳ್ರಿ. P one, P two, P three ಅಂತ ಕೆಳಗಡೆ ಎಕ್ಸ್ ಮತ್ತು ಮೇಲ್ಗಡೆ ವೈ ಇದೆ, ಎ ಬಿ ಮತ್ತು is equal to S M ಅಂತ, ಹೌದಾ? ಸೊ ಮೂರು ಇದಾವ ಅನ್ನುವಂಥದ್ದು. ನೆಕ್ಸ್ಟ್ ಉದ್ಯಮ ಘಟಕದ ಸ್ಥಿರ ಉದ್ಯಮ ಘಟಕ ನೋಡ್ರಿ. ಸ್ಥಿರ ಸಂಖ್ಯೆ ಉದ್ಯಮ ಘಟಕ ಒಂದು ಘಟಕಗಳೊಂದಿಗೆ ಮಾರುಕಟ್ಟೆಯಲ್ಲಿ ಸಮತೋಲನ ರೇಖಾಚಿತ್ರದೊಂದಿಗೆ ಸಹಾಯದೊಂದಿಗೆ ವಿವರಿಸಿರಿ. ಭಾಳ ಸಲ ಕೇಳಿದ್ದಾನೆ ಸ್ನೇಹಿತರೆ, ಇದು ಬರೇ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಕಂಪಲ್ಸರಿ ಥೆರೋಟಿಕಲ್ ಆಗಿ ಅವ ಎರಡು ಪ್ರಶ್ನೆಗಳು ಹಾಕ್ಬೇಕ್ರಿ ಸ್ನೇಹಿತರೆ. ಸೊ ಒಂದು ಪ್ರಾಬ್ಲಮ್ ಹಾಕ್ತಾನೆ, ಒಂದೊಂದು ಸಲ ಏನಾಗ್ತದೆ ಎರಡೂ ಬರ್ಬೋದು ಪ್ರಾಬ್ಲಮ್ಸ್, ಅದಕ್ಕೋಸ್ಕರ, ಹೌದಾ? ಥೆರೋಟಿಕಲ್ ಅಂದರೆ ಈ ಪ್ರಶ್ನೆಗಳು ಹಾಕೇ ಹಾಕ್ತಾನೆ, ನೆನ್ಪಿಟ್ಕೊಳ್ಳಿ. ಸೊ ಇದು ನೋಡಿರಿ, ಇದ್ರ ಮೇಲೂ ಕೂಡ ಒಂದು ಕ್ವಶನ್ ಕೇಳ್ತಾ ಇದ್ದಾನೆ. ಸೊ ನೋಡ್ಕೊಳ್ಳಿ. ಇದಾದ ನಂತರ ಗೋಧಿಯ ಒಂದು ಇದು ಇದೆಲ್ಲ ಹೊಸ ಡೇಟಾ ತೊಗೊಂಡು ಮಾಡಿದ್ದೀನಿ ಸ್ನೇಹಿತರೆ. ಸೊ ಇದ್ರ ಮೇಲೆ ಡೇಟಾ ಮತ್ತೆ ಚೇಂಜ್ ಆಗ್ತದೆ, ಖಂಡಿತ ಆಗ್ಬೋದು, ಮತ್ತೆ ನೀವು ರೆಡಿ ಇರ್ರಿ. ಫಾರ್ಮುಲಾ ನೆನ್ಪಿಟ್ಕೊಳ್ಳಿ, ಫಾರ್ಮುಲಾ ಇಟ್ಕೊಂಡು ಮಾಡಿದ್ರಂದ್ರೆ ಏನು ತೊಂದರೆ ಆಗಲ್ಲ, ಬರುತ್ತೆ, ಹೌದಾ? ನೋಡಿ, ಇದು ಹೊಸ ಡೇಟಾನೇ ಮಾಡಿದ್ದೀನಿ, ಅಪ್ಡೇಟ್ ಇದೆ ಇದ್ರ ಮೇಲೆ. ಸೊ ವಿತ್ ಕ್ಲಿಯರಾಗಿ ನಾನು ಏನು ಮಾಡಿದ್ದೀನಿ, ಡೀಟೇಲ್ಸು ವಿಡಿಯೋ ಕೊಟ್ಟಿದ್ದೀನಿ ಸ್ನೇಹಿತರೆ, ಸರಿನಾ? ನೋಡಿ, ಇಷ್ಟು ಕಂಟೆಂಟು ನಿಮ್ಮ ಜೊತೆಗೆ ನಾನು ಇವತ್ತು ಡಿಸ್ಕಷನ್ ಮಾಡಬೇಕು ಅಂದ್ಕೊಂಡಿದ್ದೆ. ಸೊ ನನ್ನ YouTube channel Economics Ravi seventeen seventy six ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ ದಯವಿಟ್ಟು ವಾಚ್ ಮಾಡಿ. ಸೊ ಪೂರ್ತಿಯಾಗಿ ವಾಚ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ.